ಸ್ನೇಹಿತರೆ, ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಸಾಹಿತ್ಯ ತರಗತಿಯಲ್ಲಿ ನಾವು ಕವಿಕೃತಿ ಪರಿಚಯವನ್ನು ನೋಡ್ತಾ ಇದ್ದೀವಿ. ಇಂದಿನ ತರಗತಿಯಲ್ಲಿ ನಾವು ರೂಪಕಸಾಮ್ರಾಜ್ಯಚಕ್ರವರ್ತಿ ಎಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಕುಮಾರವ್ಯಾಸರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಒಂದು ವಿಡಿಯೋಗಳನ್ನ ಈ ಹಿಂದೆ ನಡೆಸಿರ್ತಕ್ಕಂಥ KPSC KEAನವರು ನಡೆಸಿರ್ತಕ್ಕಂಥ ಎಲ್ಲ ರೀತಿಯ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಒಳಗೊಂಡಂತೆ ಮತ್ತು ಮುಂದೆ ಬರುವ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಒಂದು ಅನಾಲಿಸಿಸನ್ನು ಮಾಡಿ ಈ ಒಂದು ವಿಡಿಯೋವನ್ನು ಮಾಡೋ ಪ್ರಯತ್ನ ಸ್ನೇಹಿತರೆ. ಹಂಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹೆಚ್ಚಿನ ಮಾಹಿತಿಯನ್ನು ಒಳಗೊಂಡಿದೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಕುಮಾರವ್ಯಾಸರ ಭಾವಚಿತ್ರ ನಿಮಗೆಲ್ಲ ಗೊತ್ತೇ ಇದೆ. ಕಾಲ ಬಂದು ಸಾಮಾನ್ಯ ಶಕ 1430 ಅಂತ ಕೆಲವೊಂದು ಪುಸ್ತಕಗಳಿದೆ. ಕಾಮನ್ ಆಗಿ 1350ರಿಂದ 1400 ಅಂತಲೂ ಕೂಡ ಹೇಳ್ತೀವಿ. ಹಾಗಾಗಿ ನೆನ್ಪಿಟ್ಕೊಳ್ಳಿ ಇಸ್ವಿಯನ್ನು ಕೂಡ. ಮೂಲ ಹೆಸರು ನಾರಾಯಣಪ್ಪ ಅಂತೇಳಿ, ಅಂದರೆ ಹುಟ್ಟಿದ ಹೆಸರು ಇದು ನಾರಾಯಣಪ್ಪ ಅಂತೇಳಿ. ಇವರ ಊರು ಗದಗು ಆಗಿರೋದ್ರಿಂದ ಗದಗಿನ ನಾರಾಯಣಪ್ಪ ಅಂತಲೇ ಹೇಳಿ ಕೂಡ ಕರಿತೀವಿ. ಕಾವ್ಯನಾಮ ಬಂದು ಕುಮಾರವ್ಯಾಸ ಅಂತೇಳಿ. ಹುಟ್ಟೂರು ಗದಗಿನ ಕೋಳಿವಾಡ ಅಂತೇಳಿ, ಗದಗಿನ ಕೋಳಿವಾಡ ಅಂತಕ್ಕಂಥದ್ದು ಇವರು ಹುಟ್ಟೂರು ಆಗಿರುತ್ತೆ. ಇದು ಇಂದಿನ ಹುಬ್ಬಳ್ಳಿ ತಾಲೂಕಿನ ಕೋಳಿವಾಡವಾಗಿದೆ. ಈತನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ ಅಂತೇಳಿ. ಈ ಗದುಗಿನ ವೀರನಾರಾಯಣ ನೋಡಿ, ಇದೇ ಈ ಚಿತ್ರದಲ್ಲಿ ಇದೆಯಲ್ಲ, ಇದೇ ಗದುಗಿನ ವೀರನಾರಾಯಣ. ಇಲ್ಲಿ ಕುಮಾರವ್ಯಾಸ ಕಂಬ ಅಂತಿದೆ. ಈ ಕುಮಾರವ್ಯಾಸರು ಏನು ಮಾಡ್ತಾ ಇದ್ರು ಅಂದರೆ, ಒಂದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಹಾಕ್ಕೊಂಡು ಅದನ್ನು ಒಣಗಿಸ್ತಾ ಇರ್ಲಿವಂತೆ. ಹಾಗೆ ತೇವದ ಬಟ್ಟೆಯನ್ನು ಹಾಕ್ಕೊಂಡೇ ಈ ಕಂಬದ ಬಳಿ ಕೂತ್ಕೊಂಡು ವೀರನಾರಾಯಣನನ್ನು ನೆನೆಸ್ಕೊಂಡು ಇವರು ಕುಮಾರವ್ಯಾಸ ಭಾರತವನ್ನು ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾಯಿದ್ರು. ಮತ್ತು ಇವರು ಒಂದು ಅಕ್ಷರವನ್ನು ಬರೆದು ಮುಂದೆ ಹೋದ್ಮೇಲೆ ಯಾವುದೇ ಕಾರಣಕ್ಕೂ ಹಿಂದಿನ ಅಕ್ಷರಗಳನ್ನ ಒಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇರಲಿಲ್ವಂತೆ. ಆ ರೀತಿ ಕಾವ್ಯವನ್ನು ನಿರರ್ಗಳವಾಗಿ ಬರಿತಾ ಇದ್ರು ಅಂತ ಹೇಳಿ ಒಂದು ಕತೆ ಇದೆ. ಜೊತೆಗೆ ಆ ಬಟ್ಟೆ ಏನು ಒಂದು ಒದ್ದೆ ಬಟ್ಟೆಯನ್ನು ಮೈ ಮೇಲೆ ಹಾಕ್ಕೊಳ್ತಾ ಇದ್ರು, ಆ ಒದ್ದೆ ಬಟ್ಟೆ ತಾನೇ ತಾನಾಗಿ ಒಣಗುವವರೆಗೂ ಕೂಡ ಏನು ಮಾಡ್ತಾಯಿದ್ರು, ನಿರಂತರವಾಗಿ ಕಾವ್ಯವನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು. ಬಟ್ಟೆ ಒಣಗ್ತಾ ಒಣಗ್ತಾ ಏನಾಗ್ತಾ ಇತ್ತು, ಒಣಗಿದಾದ ಮೇಲೆ ತಮ್ಮ ಕಾವ್ಯವನ್ನು ಬರೆಯೋದನ್ನು ನಿಲ್ಲಿಸಿ ಮತ್ತೆ ಮರುದಿನ ಇದೇ ಥರ ಕೆಲಸವನ್ನು ಮಾಡ್ತಾ ಇದ್ರು ಅಂತ ಹೇಳಿ ಒಂದು ಕತೆ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಇದು ಗದುಗಿನ ವೀರನಾರಾಯಣ. ಅಲ್ಲಿಗೆ ಹೋದರೆ ಅವರ ಕಂಬದ ಮೇಲೆ ಕುಮಾರವ್ಯಾಸ ಕಂಬ ಅಂತಲೇ ಕೂಡ ಕೆತ್ತಿದ್ದಾರೆ. ಅದನ್ನು ನೋಡಿ ಬನ್ನಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಈತನ ಬಿರುದು ಬಂದು ರೂಪಕಸಾಮ್ರಾಜ್ಯಚಕ್ರವರ್ತಿ ಅಂತೇಳಿ. ರೂಪಕ ಅಲಂಕಾರವನ್ನು ಹೆಚ್ಚು ಬಳಕೆಯನ್ನು ಮಾಡಿ ತನ್ನ ಕಾವ್ಯಗಳನ್ನು ರಚನೆ ಮಾಡಿರೋದ್ರಿಂದ ಇವರಿಗೆ ರೂಪಕಸಾಮ್ರಾಜ್ಯಚಕ್ರವರ್ತಿ ಅನ್ನೋ ಬಿರುದು ಕೂಡ ಬಂದಿದೆ ಅಂತ ಹೇಳಿ. ಕೃತಿಗಳು ಬಂದು ಕರ್ನಾಟಕ ಭಾರತ ಕಥಾಮಂಜರಿ, ಇದನ್ನು ಗದಗಿನ ಭಾರತ, ಕರ್ನಾಟಕ ಭಾರತ ಅಂತಲೂ ಕೂಡ ಕರಿತೀವಿ, ನೆನ್ಪಿಟ್ಕೊಳ್ಳಿ. ಮತ್ತೊಂದು ಕೃತಿ ಐರಾವತ ಅಂತ ಹೇಳಿ ಈ ಕೃತಿಯನ್ನು ರಚನೆಯನ್ನು ಮಾಡಿದ್ದಾರೆ. ಇವರ ಒಂದು ಕನ್ನಡ ಸಾಹಿತ್ಯ ಪ್ರಭೇದ ಯಾವುದು ಅಂದರೆ ನಡುಗನ್ನಡ ಸಾಹಿತ್ಯ ಕಾಲಘಟ್ಟದಲ್ಲಿ ಇವರು ಬದುಕಿ ಬಾಳಿದ್ದಂಥವರು. ಹೇಗೆ ರಾಘವಾಂಕ, ಹರಿಹರ, ಹರಿಹರ ರಾಘವಾಂಕ, ಕುಮಾರವ್ಯಾಸ ಅವರೆಲ್ಲ ನಡುಗನ್ನಡದ ಕವಿಗಳು ಅಂತ ಹೇಳ್ತಾ ಸ್ನೇಹಿತರೆ. ಇದಿಷ್ಟು ಈ ಥರ ಮೂಲ ಮಾಹಿತಿ. ಮುಂದೆ ಹೋಗೋಣ ಬನ್ನಿ.
ಕರ್ನಾಟಕ ಭಾರತ ಕಥಾಮಂಜರಿ ಇವರ ಪ್ರಮುಖವಾಗಿರ್ತಕ್ಕಂಥ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ ಆಗಿರೋದ್ರಿಂದ ಇದರ ಮೇಲೆ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಈ ಕಾವ್ಯ ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ, ಕರ್ನಾಟಕ ಭಾರತ ಈ ರೀತಿ ಅನೇಕ ಹೆಸರುಗಳನ್ನು ಈ ಕೃತಿ ಒಳಗೊಂಡಿದೆ ಅಂತ ಹೇಳ್ತಾ, ಈ ಕೃತಿ ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಭಾಮಿನಿ ಷಟ್ಪದಿ, ಆಲ್ರೆಡಿ ಷಟ್ಪದಿ ಅನ್ನೋ ಟಾಪಿಕಲ್ಲಿ ಈ ವಿಚಾರವನ್ನು ಹೇಳಿದ್ವಿ. ಷಟ್ಪದಿ, ಭಾಮಿನಿ ಷಟ್ಪದಿಯಲ್ಲಿ ಎಷ್ಟೆಷ್ಟು ಮಾತ್ರೆಗಳು ಬರುತ್ತೆ ಏನು ಅಂತೇಳಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀವಿ, ನೋಡ್ಕೊಳ್ಳಿ. ಈ ಕರ್ನಾಟಕ ಭಾರತ ಕಥಾಮಂಜರಿ ಅಂತಕ್ಕಂಥದ್ದು ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ, ಕರ್ನಾಟಕ ಭಾರತ ಕಥಾಮಂಜರಿ ಯಾವ ಷಟ್ಪದಿಯಲ್ಲಿ ರಚನೆಯಾಗಿದೆ ಅಂತ. ಭಾಮಿನಿ ಷಟ್ಪದಿ 3 4 3 4 ಮಾತ್ರೆಗಳಿಗೆ ಒಂದೊಂದು ಗಣವಿಭಾಗ ಮಾಡ್ತೀವಿ. ಷಟ್ಪದಿ ವಿಚಾರವನ್ನು, ಷಟ್ಪದಿ ಟಾಪಿಕನ್ನು ನೋಡಿ ನಿಮಗೆ ಮಾಹಿತಿ ಸಿಗುತ್ತೆ. ನೆಕ್ಸ್ಟು ಇದರಲ್ಲಿ 10 ಪರ್ವಗಳಿದ್ದಾವೆ. ಎಲ್ಲಿ? ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ 10 ಪರ್ವಗಳಿದ್ದಾವೆ. ಮೊದಲ 5 ಪರ್ವಗಳು ಆದಿಪಂಚಕ ಅಂತ ಹೇಳಿ ಕರೀತಾರೆ. ನೆಕ್ಸ್ಟು ನಂತರದ 5 ಪರ್ವಗಳನ್ನು ಯುದ್ಧ ಪಂಚಕ ಅಂತ ಹೇಳಿ ಕರೆದಿದ್ದಾರೆ. ಅಂದರೆ ಈ 10 ಪರ್ವಗಳು ಯಾವುದು ಅಂದರೆ ಆದಿಪರ್ವ, ಸಭಾಪರ್ವ, ಅರಣ್ಯ ಪರ್ವ, ವಿರಾಟ ಪರ್ವ, ಉದ್ಯೋಗ ಪರ್ವ, ಭೀಷ್ಮ ಪರ್ವ, ದ್ರೋಣ ಪರ್ವ, ಕರ್ಣ ಪರ್ವ, ಶಲ್ಯ ಪರ್ವ, ಗದಾ ಪರ್ವ ಅಂತೇಳಿ ಈ 10 ಪರ್ವಗಳಲ್ಲಿ ಇವರು ತಮ್ಮ ಕಾವ್ಯವನ್ನು ರಚನೆಯನ್ನು ಮಾಡಿದ್ದಾರೆ. ಉಳಿದ 8 ಪರ್ವಗಳನ್ನು ಒಟ್ಟು ಮಹಾಭಾರತ ಕಥೆ ಬಂದು ವ್ಯಾಸರು ಬರೆದಿರ್ತಕ್ಕಂಥ ಸಂಸ್ಕೃತ ಮಹಾಭಾರತ ಕಥೆ ಬಂದು 18 ಪರ್ವಗಳನ್ನು ಒಳಗೊಂಡಿದೆ. ಕುಮಾರವ್ಯಾಸ ಬರೆದಿರ್ತಕ್ಕಂಥದ್ದು 10 ಪರ್ವಗಳು. ಈ ಉಳಿದಂಥ 8 ಪರ್ವಗಳನ್ನು ತಿಮ್ಮಣ್ಣ ಕವಿ ಬರೆದು ಪೂರ್ಣ ಮಾಡಿದ್ದಾರೆ. ಈ ಪಾಯಿಂಟನ್ನು ಕೂಡ ನೆನ್ಪಿಟ್ಕೊಳ್ಳಿ. ಕುಮಾರವ್ಯಾಸ ಭಾರತದ ಉಳಿದ 8 ಪರ್ವಗಳನ್ನ ಬರೆದವರು ಯಾರು ಅಂತಲೂ ಕೂಡ ಒಂದು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ. ಉಳಿದ 8 ಪರ್ವಗಳನ್ನ ಬರೆದಂಥವರು ತಿಮ್ಮಣ್ಣ ಕವಿ. ಮೊದಲ 10 ಪರ್ವಗಳು ಕುಮಾರವ್ಯಾಸ. 10 ಪರ್ವಗಳು ಯಾವುದು ಅಂತಲೂ ಕೂಡ ಇಲ್ಲಿ ಕೊಡೋ ಪ್ರಯತ್ನ ಇದೆ, ನೋಡ್ಕೊಳ್ಳಿ, ಬೇಕಂದರೆ ನೋಟ್ಸ್ ಮಾಡ್ಕೊಳ್ಳಿ. ಇದರಲ್ಲಿ 147 ಸಂಧಿಗಳು, 7971 ಪದ್ಯಗಳಿದಾವೆ ಅಂತ ಹೇಳಿದ್ದಾರೆ. ಯಾವುದು 10 ಪರ್ವಗಳು ಬರೆದಿದ್ದಾರಲ್ಲ ಕುಮಾರವ್ಯಾಸ ಅದರಲ್ಲಿ. ನೆಕ್ಸ್ಟು ಇದರ ಆಕಾರ ಗ್ರಂಥ ಸಂಸ್ಕೃತದ ವ್ಯಾಸಭಾರತ, ವ್ಯಾಸರು ಬರೆದಿರ್ತಕ್ಕಂತಹ ಮಹರ್ಷಿ ವ್ಯಾಸರು ಬರೆದಿರ್ತಕ್ಕಂಥ ವ್ಯಾಸಭಾರತ ಆಗಿರುತ್ತೆ. ಪಂಡಿತರಿಗೆ ಮಾತ್ರವಲ್ಲದೆ ಪಾಮರರಿಗೂ ಕಾಮಧೇನು ಎಂಬ ಗೌರವಕ್ಕೆ ಪಾತ್ರನಾಗಿದ್ದಾನೆ ಯಾರು? ಕುಮಾರವ್ಯಾಸ. ಅದೇ ಥರ ಪಂಪ ಕಲಿತವರ ಕಲ್ಪವೃಕ್ಷ ಆದರೆ ಕುಮಾರವ್ಯಾಸ ಕಲಿಯದವರ ಕಾಮಧೇನು ಅಂತೇಳಿ ಒಂದು ವಾಕ್ಯವನ್ನು ಕೂಡ ಹೇಳ್ತಾರೆ. ಓಕೆನಾ, ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಪಂಪ ಕಲಿತವರ ಕಲ್ಪವೃಕ್ಷ, ಕುಮಾರವ್ಯಾಸ ಕಲಿಯದವರ ಕಾಮಧೇನು. ಯಾಕೆಂದರೆ ಈ ವ್ಯಾಸಭಾರತವನ್ನು ಪಂಪನು ಕೂಡ ಕನ್ನಡಕ್ಕೆ ತರುವಂಥ ಪ್ರಯತ್ನ, ಅದೇ ಥರ ಅಚ್ಚುಕಟ್ಟಾಗಿ ಕನ್ನಡಕ್ಕೆ ತಂದಂಥ ಮತ್ತೊಬ್ಬ ಕವಿ ಯಾರು ಅಂತಂದರೆ ಕುಮಾರವ್ಯಾಸ. ಹಾಗಾಗಿ ಪಂಪ ಮತ್ತು ಕುಮಾರವ್ಯಾಸ ಇಬ್ಬರಿಗೂ ಕೂಡ ಅಷ್ಟು ಪ್ರಾಮುಖ್ಯತೆ ಇದೆ ಈ ವ್ಯಾಸಭಾರತವನ್ನು ಕನ್ನಡಕ್ಕೆ ತರೋದ್ರಲ್ಲಿ. ಹಾಗಾಗಿ ಪಂಪ ಕಲಿತವರ ಕಲ್ಪವೃಕ್ಷ ಅಂತೀವಿ, ಕುಮಾರವ್ಯಾಸವನ್ನು ಕಲಿಯದವರ ಕಾಮಧೇನು ಅಂತಲೂ ಕೂಡ ಕರಿತೀವಿ.
ಕಾವ್ಯದ ಆರಂಭದಲ್ಲಿ ತನ್ನ ಇಷ್ಟ ದೈವದ ಸ್ತುತಿಯೊಂದಿಗೆ, ಅಂದರೆ ವೀರನಾರಾಯಣನ ಸ್ತುತಿಯೊಂದಿಗೆ ಪ್ರಾರಂಭ ಆಗುತ್ತೆ. ಜೊತೆಗೆ ಅಲ್ಲಿ ಹೇಳ್ತಾನೆ ಕೃಷ್ಣನನ್ನ ಕುರಿತು, ತಿಳಿದು ಹೇಳುವೆ ಕಥೆಯನ್ನು ಹಿಳಿಯ ಜನ ಮೆಚ್ಚುವಂತಿರೆ, ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಕ್ಕೆ ಅಂತೇಳಿ ತನ್ನ ಕಾವ್ಯದ ಉದ್ದೇಶವನ್ನು ಸ್ಪಷ್ಟಪಡಿಸಿದ್ದಾನೆ. ಜೊತೆಗೆ ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಹಿಳಿಯ ಜನ ಮೆಚ್ಚುವಂತಿರೆ ಅಂತೇಳಿ ಈತನ ಪೂರ್ಣ ಕತೆ ಈ ಕುಮಾರವ್ಯಾಸ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಏನಿದೆ ಅಲ್ಲಿ ಕೃಷ್ಣನಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗ್ತಾನೆ ಯಾರು? ಕುಮಾರವ್ಯಾಸ. ಹಾಗಾಗಿ ಇಷ್ಟು ವಿಚಾರಗಳನ್ನು ತನ್ನ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಹೇಳ್ತಾ ಹೋಗಿದ್ದಾರೆ. ಹಾಗಾಗಿ ಇಷ್ಟು ವಿಚಾರಗಳನ್ನ ನೋಟ್ಸ್ ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಸ್ನೇಹಿತರೆ ಮುಂದೆ ಹೋಗೋಣ ಬನ್ನಿ. ಇಂತನ ಮತ್ತೊಂದು ಕೃತಿ ಆಲ್ರೆಡಿ ಹೇಳಿದ್ವಿ, ಐರಾವತ ಅಂತೇಳಿ. ಅರ್ಜುನನ ಪ್ರತಾಪವನ್ನು ಹೊಗಳುವ ದೃಷ್ಟಿಯಿಂದ ಈ ಒಂದು ಐರಾವತ ಕಥೆಯನ್ನು ರಚನೆ ಮಾಡಿದ್ದಾರೆ. ಇದೊಂದು ಪೌರಾಣಿಕ ವ್ರತದ ಕಥೆಯಾಗಿರುತ್ತೆ. ತನ್ನ ತಾಯಿ ಕುಂತಿ, ಇವರು ವನವಾಸದಲ್ಲಿರುವಂಥ ಸಂದರ್ಭದಲ್ಲಿ ತನ್ನ ತಾಯಿಯಾದಂಥ ಕುಂತಿ, ಅರ್ಜುನನ ತಾಯಿ ಕುಂತಿ ವ್ರತವನ್ನು ಮಾಡಬೇಕು ಅನ್ನೋವಂಥ ಒಂದು ಸಂದರ್ಭದಲ್ಲಿ ಐರಾವತ ಕಲ್ಪವೃಕ್ಷ ಕಾಮಧೇನುಗಳನ್ನು ಭೂಮಿಗೆ ತರುವಂಥ ಒಂದು ಪ್ರಯತ್ನ, ಆ ಒಂದು ವ್ರತದ ಪೌರಾಣಿಕ ಕಥೆನೇ ಐರಾವತ ಆಗಿರುತ್ತೆ. ಎಲ್ಲರೂ ಸಿಕ್ಕಿದ್ರೆ ಸಾಧ್ಯವಾದರೆ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಈ ಕತೆ ಸಂಸ್ಕೃತ, ಸ್ಕಂದ ಮತ್ತು ಭವಿಷ್ಯೋತ್ತರ ಪುರಾಣಗಳಲ್ಲಿದೆ. ಈ ಕತೆ ಸಂಸ್ಕೃತದಲ್ಲಿದೆ ಮತ್ತು ಭವಿಷ್ಯೋತ್ತರ ಪುರಾಣಗಳಲ್ಲಿ ಈ ಐರಾವತ ಕತೆ, ವ್ರತದ ಕತೆ ಬರುತ್ತೆ, ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಕುಮಾರವ್ಯಾಸನು ತನ್ನ ಕಾವ್ಯಗಳಲ್ಲಿ ಕೆಲವು ಒಗಟು ಪದ್ಯಗಳನ್ನು ಬರೆದಿದ್ದಾನೆ. ಅವುಗಳನ್ನು ಮಂಡಿಗೆಗಳು ಅಂತೇಳಿ ಕರೀತಾರೆ. ಅರ್ಥ ಆಯ್ತಲ್ಲ? ಕೆಲವೊಂದು ತನ್ನ ಕಾವ್ಯಗಳಲ್ಲಿ ಒಗಟುಗಳನ್ನ ರಚನೆ ಮಾಡಿದ್ದಾರೆ, ಅವುಗಳನ್ನ ಮಂಡಿಗೆಗಳು ಅಂತೇಳಿ ಕರೆಯಲಾಗಿದೆ. ಆದರೆ ಅವುಗಳನ್ನು ಓದಿ ಅರ್ಥೈಸಿಕೊಳ್ಳುವುದು ಇತ್ತೀಚೆಗೆ ಸ್ವಲ್ಪ ಕಷ್ಟ ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ನೆಕ್ಸ್ಟು, ಕುಮಾರವ್ಯಾಸನ ಪ್ರತಿಭೆಗೆ ಕನ್ನಡಿಯಾಗಿ ಹಿಡಿದ ಕುವೆಂಪುರವರ ಸಾಲುಗಳು ಈ ರೀತಿ ಇದ್ದಾವೆ. ಅಂದರೆ ಕುವೆಂಪುರವರು ಕುಮಾರವ್ಯಾಸನನ್ನು ಕುರಿತು ಈ ರೀತಿ ಹೊಗಳಿ ಆಳ್ತಾರೆ. ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ, ಯಾರು ಹೊಗಳಿದ್ದಾರೆ ಕುಮಾರವ್ಯಾಸನನ್ನು ಅಂತೇಳಿ ನೋಡೋಣ ಬನ್ನಿ. ಕುಮಾರವ್ಯಾಸನು ಆಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಒಳೆ ತುಳುಕಾಡುವುದು ಅಂತೇಳಿ ಕುವೆಂಪುರವರು ಕುಮಾರವ್ಯಾಸನನ್ನು, ಅಂದರೆ ಆತ ಆಡೋದಕ್ಕೆ ಸ್ಟಾರ್ಟ್ ಮಾಡ್ದ ಅಂದರೆ ದ್ವಾಪರ ಯುಗನೇ ಕಣ್ಮುಂದೆ ಬರೋ ಥರ ಆಗ್ತಿತ್ತು ಅನ್ನೋ ರೀತಿಯಲ್ಲಿ ಕುಮಾರವ್ಯಾಸನನ್ನು ಕುವೆಂಪುರವರು ಹೊಗಳಿದ್ದಾರೆ ಸ್ನೇಹಿತರೆ. ಇದಿಷ್ಟು ಕೂಡ ವಿಚಾರ. ಇನ್ನು ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಈ ಹಿಂದಿನ ಪರೀಕ್ಷೆಗಳಲ್ಲಿ ಕುಮಾರವ್ಯಾಸನ ಮೇಲೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇವೆಲ್ಲ ಪ್ರಶ್ನೆಗಳು ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳೇ. ರೂಪಕ ಸಾಮ್ರಾಜ್ಯ ಕವಿ ಎಂದು ಕರೆಸಿಕೊಂಡವರು ಯಾರು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾರಾಯಣಪ್ಪ, ಕುಮಾರವ್ಯಾಸ. ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಆಗೋದು ಬೇಡ. ನಾರಾಯಣಪ್ಪ ಯಾರೋ, ಕುಮಾರವ್ಯಾಸ ಯಾರೋ ಅಂತೇಳಿ. ಗದುಗಿನ ನಾರಾಯಣಪ್ಪ, ನಾರಾಯಣಪ್ಪ, ಕುಮಾರವ್ಯಾಸ ಮೂರು ಕೂಡ ಒಬ್ಬರೇ. ಕುಮಾರವ್ಯಾಸ ಭಾರತದ ಕೇಂದ್ರ ಪಾತ್ರ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ಭೀಮ, ದುರ್ಯೋಧನ ಅಂತೆಲ್ಲ ಆಪ್ಷನ್ ಕೊಟ್ಬಿಟ್ಟಿರ್ತಾರೆ, ನಾವು ಕನ್ಫ್ಯೂಸ್ ಆಗೋದು ಬೇಡ. ಕುಮಾರವ್ಯಾಸ ಭಾರತ ಆಲ್ರೆಡಿ ಹೇಳಿದ್ದೀವಿ. ಕುಮಾರವ್ಯಾಸ ಭಾರತದಲ್ಲಿ ಕೇಂದ್ರ ಪಾತ್ರ ಕೃಷ್ಣ, ಕೃಷ್ಣನ್ನೇ ಆತ ಕೇಂದ್ರ ಪಾತ್ರವನ್ನಾಗಿಸ್ಕೊಂಡಿದ್ದಾರೆ. ತಿಳಿಯ ಏಳುವೆ ಕೃಷ್ಣ ಕಥೆಯನ್ನು ಎಂದು ಹೇಳಿದ ಕವಿ ಯಾರು ಅಂದರೆ ನಾರಾಯಣಪ್ಪ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕೃಷ್ಣನನ್ನು ಕುರಿತು ಹೇಳಿರುವಂಥದ್ದು ತನ್ನ ಕೃತಿಯ ಸ್ತುತಿಗಳಲ್ಲಿ. ಕುಮಾರವ್ಯಾಸನು ತನ್ನನ್ನು ಹೇಗೆ ಕರೆದುಕೊಂಡಿದ್ದಾನೆ ಅಂದರೆ ಲಿಪಿಕಾರ ಅಂತ ಹೇಳಿ ಕರ್ಕೊಂಡಿದ್ದಾನಂತೆ. ಕರ್ನಾಟಕ ಭಾರತ ಕಥಾಮಂಜರಿಯನ್ನು ಬರೆದವರು ಯಾರು? ಕುಮಾರವ್ಯಾಸ. ರೂಪಕಸಾಮ್ರಾಜ್ಯಚಕ್ರವರ್ತಿ ಎಂಬ ಹೊಗಳಿಕೆಗೆ ಪಾತ್ರನಾದ ಕವಿ ಕುಮಾರವ್ಯಾಸ. ನೆಕ್ಸ್ಟು, ಕವಿ ವ್ಯಾಸನೇನ್ ಎಂಬ ಗರ್ಮ ಮೆನಗಿಲ್ಲ ಎಂದು ಹೇಳಿದ ಕವಿ. ಅಂದರೆ ತಾನೇನು ವ್ಯಾಸ ಅಂತ ಹೇಳಿ ನನಗೆ ಅಹಂಕಾರ ಇಲ್ಲ ಅಂತೇಳಿ ಯಾರೋ ಆತನ ಬಗ್ಗೆ ಸ್ವಲ್ಪ ಇದರಾಗಿ ಮಾತನಾಡಿದಂಥ ಸಂದರ್ಭದಲ್ಲಿ ಅವರು ತನ್ನನ್ನು ಕುರಿತು ಈ ರೀತಿ ಹೇಳ್ಕೊಂಡಿದ್ದಾರೆ, ಕವಿ ವ್ಯಾಸನೇನ್ ಎಂಬ ಗರ್ಮ ಮೆನಗಿಲ್ಲ ಅಂತೇಳಿ ಕುಮಾರವ್ಯಾಸರೇ ಈ ಒಂದು ವಾಕ್ಯವನ್ನು ಹೇಳಿಕೊಂಡಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಜನಪನ ಕೀರ್ತನಂಗೆ ತುಡಿಸಿದನು ಭೂಷಣವ ಈ ಸಾಲನ್ನು ಬರೆದವನು ಯಾರು ಅಂತ ಹೇಳಿ ಕೇಳಿದ್ದಾರೆ, ಕುಮಾರವ್ಯಾಸ ಅಂತೇಳಿ. ಇವರು ಷಟ್ಪದಿಯಲ್ಲಿ ಕಾವ್ಯ ರಚಿಸಿದವರು ಅಂತ ಹೇಳಿದ್ರೆ ನಾಲ್ಕು ಆಪ್ಷನ್ನ ಕೊಟ್ಟಿದ್ದಾರೆ, ಹರಿಹರ, ಕುಮಾರವ್ಯಾಸ, ಚಾಟು ವಿಠಲನಾಥ, ಷಡಾಕ್ಷರ ದೇವ ಅಂತೇಳಿ. ಅಂದರೆ ಇಲ್ಲಿ ಕುಮಾರವ್ಯಾಸ ಮತ್ತು ಚಾಟು ವಿಠಲನಾಥ ಎರಡು ಮತ್ತು ಮೂರನೇ ಆಪ್ಷನ್ ಎರಡು ಕೂಡ ಸರಿಯಾದಂಥ ಉತ್ತರನೇ. ನೆಕ್ಸ್ಟು, ವ್ಯಾಸ ಮುನೀಂದ್ರ ವಚನಾಮೃತ ವಾರ್ದಿಯ ನೀಸುವೆಂ ಎಂದು ಸಾಹಸದಿಂದ ಭಾರತದ ಕಥೆಯನ್ನು ಬರೆಯಲು ಹೊರಟ ಕವಿ ಯಾರು ಅಂತಂದರೆ ಕುಮಾರವ್ಯಾಸ. ಈ ಲೈನ್ಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ವ್ಯಾಸ ಮುನೀಂದ್ರ ವಚನಾಮೃತ ವಾರ್ದಿಯ ನೀಸುವೆಂ ಅಂತ ಹೇಳಿ ಈ ಹೇಳಿಕೆಯ ಮುಖಾಂತರ ಕಾವ್ಯವನ್ನು ಬರೆಯೋದಕ್ಕೆ ಹೊರಟಂಥ ಕವಿ ಕುಮಾರವ್ಯಾಸ ಅಂತೇಳಿ. ಕುಮಾರವ್ಯಾಸ ಭಾರತದ ಛಂದಸ್ಸು ಭಾಮಿನಿ ಷಟ್ಪದಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಗದುಗಿನ ಭಾರತ ಅಂದರೂ ಕುಮಾರವ್ಯಾಸನೇ, ಕರ್ನಾಟಕ ಭಾರತ ಕಥಾಮಂಜರಿ ಅಂದ್ರೂ ಕೂಡ ಕುಮಾರವ್ಯಾಸನೇ, ಕುಮಾರವ್ಯಾಸ ಭಾರತ ಅಂದರೂ ಕೂಡ ಅದೇ ಕೃತಿ ಆಗುತ್ತೆ. ಈ ಕೃತಿಗೆ ನಾಲ್ಕೈದು ಹೆಸರುಗಳಿರೋದ್ರಿಂದ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಜೊತೆಗೆ ಹೆಚ್ಚು ಮಾಹಿತಿಯನ್ನು ಒಳಗೊಂಡಿರುವಂಥ ವಿಡಿಯೋ ಮತ್ತು ಈ ಥರ ಹಳೆಯ ಪ್ರಶ್ನೆ ಪತ್ರಿಕೆಗಳೊಂದಿಗೆ ವಿವರಣೆ ನಿಮಗೆಲ್ಲೂ ಕೂಡ ಸಿಗೋದಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಕೂಡ ಇಂದಿನ ತರಗತಿಗೆ ಧನ್ಯವಾದಗಳು.